ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ RSS ಮತ್ತು ನಿಮ್ಮ ಸಂಘಟನೆ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಮಾತೃ ಸಂಘಟನೆ RSS, BJPಯ ಪಾತ್ರ ದೊಡ್ಡದಿತ್ತು ಹೋರಾಟ. ಅದು ಜಯಪ್ರಕಾಶ್ ನಾರಾಯಣ ಅವರ ನೇತೃತ್ವದಲ್ಲಿ ಜನತಾ ಪಕ್ಷವನ್ನು ಮಾಡಿಕೊಳ್ತಾರೆ, ಮೊರಾರ್ಜಿ ದೇಸಾಯಿ, ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ, ಚರಣ್ ಸಿಂಗ್ ಎಲ್ಲರೂ ಸೇರ್ಕೊಂಡು ಹೋರಾಟ ಮಾಡ್ತಾರಪ್ಪ ಆ ದಿನಗಳನ್ನು.
ಅಲ್ಲ, ಆ ದಿನಗಳಲ್ಲಿ ಇಡೀ ದೇಶಕ್ಕಾಗಿ ದೇಶಭಕ್ತರು, ದೇಶಕ್ಕಾಗಿ ದೇಶ ಉಳಿಸ್ಬೇಕು, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಮೌಲ್ಯಗಳು ಉಳಿಬೇಕು ಅಂತ ಎಲ್ಲ ಸಮಾನ ಮನಸ್ಕರೆಲ್ಲನೂ ಒಂದ್ ಕಡೆ ಸೇರ್ಕೊಂಡ್ರು.
ಹ್ಮ್ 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 ನಿಮ್ಗೆ ಅದೇ ಪ್ಲಸ್ ಆಯ್ತು ಅನ್ಸಲ್ವಾ?
ಜಯಪ್ರಕಾಶ್ ಇಲ್ಲ, ಅದೇ ಪ್ರಶ್ನೆ ಬರ
ಅಂದರೆ 77ರಲ್ಲಿ ಎಲೆಕ್ಷನಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನೀವು ಅದರಲ್ಲಿ ಇರುತ್ತೆ, ಜನಸಂಘ ಅದರಲ್ಲಿ ಇರುತ್ತೆ.
ಅಲ್ಲ. ಈಗ ದೇಶದ ಅಕ್ರಮಗಳ ಬಗ್ಗೆ, ದೇಶದ ಅನಾಚಾರಗಳ ಬಗ್ಗೆ
ಅಂದರೆ ನಾನು ಹೇಳ್ತಿರೋದು ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿತ್ವವನ್ನು ಜನ ಮಣಿಸಿದ್ರು ಅನ್ನೋದು ಉದಾಹರಣೆ ಹೇಳ್ತಾ ಇದ್ದೆ.
ಅಲ್ಲ, ಅವ್ರು ನಮ್ಮ ನೆಲ ಕಚ್ಚೋಗಿ ಮಾಡಿದ್ರಲ್ಲ, ಆಚೆ ಕಳ್ಸಿದ್ರು ಅಲ್ಲ.
ಅದನ್ನೇ ನಾನು ಹೇಳ್ತಿರೋದು.
ಹಾಗಾಗಿ ನಾನು ಹೇಳೋದು, ಇವತ್ತು ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು, ಮತದಾರರು ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಕೆಲವು ಕಡೆ ಗಿಮಿಕ್ ಮಾಡ್ತಾರೆ.
ಹ್ಮ್
ಈಗ ಗಿಮಿಕ್ ಏನೋ, ಗ್ಯಾರಂಟಿಗಳು ಗಿಮಿಕ್ಕು, ಆಮೇಲೆ ರೇಟ್ಗಳನ್ನ ರೈಸ್ ಮಾಡೋದು ಒಂದು ಕಡೆ ಸಾರಾ ಬೆಲೆ ರೈಸ್ ಮಾಡೋದು, ಇನ್ನೊಂದು ಕಡೆ ರೈತ ಮಹಿಳೆಯರಿಗೆ 2,000 ಕೊಡೋದು, 5,000 ರೂಪಾಯಿ ವಸೂಲಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ.
ಓಕೆ.
ಈಗ ಅರ್ಥ ಆಗಿರೋದ್ರಿಂದ ಜನ ಇವತ್ತು ಕಾಂಗ್ರೆಸ್ಸಲ್ಲೇ ಕಿತ್ತಾಟ, ಅವ್ರ ಕಚ್ಚಾಟನ ರಾಜಕಾರಣ ಇವತ್ತು ನಾನು ಮಾತಾಡಲ್ಲ ಇವತ್ತು.
ಹ್ಮ್
ಯಾಕಂದರೆ ದೇಶದಲ್ಲಿ ಇವತ್ತು ಕರಾಳ ದಿನವನ್ನು ಹೇರಿದಂಥ ಕಾಂಗ್ರೆಸ್ ಪಕ್ಷ ಇವತ್ತು ಅದಕ್ಕೆ ತಲೆದಂಡ ಕೊಡಲೇಬೇಕಾಗುತ್ತೆ.
ಹ್ಮ್ ಹ್ಮ್
ಇಂದಿರಾ ಗಾಂಧಿಗೆ 6 ವರ್ಷ ಸ್ಪರ್ಧೆ, ಚುನಾವಣೆ ಸ್ಪರ್ಧಿಸಬಾರ್ದಂತ ಕೊಟ್ಟಂಥ ಹೈಕೋರ್ಟ್ ತೀರ್ಪು, ನ್ಯಾಯಮೂರ್ತಿ ಜಗನ್ಮೋಹನ್ ಲಾಲ್ ಸಿನ್ಹಾ ಅಲಹಾಬಾದ್ ಹೈಕೋರ್ಟಲ್ಲಿ ಅವ್ರು ತೀರ್ಮಾನ ಕೊಡ್ತಾರೆ.
ಹ್ಮ್ ಹ್ಮ್
ಕೊಟ್ಟಾದ್ಮೇಲೆ ಮತ್ತೆ ತಿರುಗಿ ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹೋಗ್ತಾರೆ. ಅಲ್ಲಿ ನಮ್ಮ ಕೃಷ್ಣಯ್ಯರವರು, ಅವರು ಅಲ್ಲಿದ್ದಂಥ ಸುಪ್ರೀಂ ಕೋರ್ಟ್
ಕರೆಕ್ಟು. ಆ ತೀರ್ಪನ್ನು ಎತ್ತಿ ಹಿಡಿತಾರೆ, ಅದಾದ ನಂತರ ರಾತ್ರಿ ತುರ್ತು ಪರಿಸ್ಥಿತಿಯನ್ನು ಹೇರಿಕೆ ಮಾಡ್ತಾರೆ.
VR ಕೃಷ್ಣಯ್ಯರವರು ಜೂನ್ 24 ಷರತ್ತುಬದ್ಧಂಥ ತಡೆ ಆಜ್ಞೆಯನ್ನು ಕೊಡ್ತಾರೆ.
ಹಾಂ. ಹ್ಮ್
ಸಂಸತ್ತಿನಲ್ಲಿ ಚರ್ಚೆ ಭಾಗವಹಿಸೋದಕ್ಕೆ ಭಾಗವಹಿಸುವಂತಿಲ್ಲ ಇಂದಿರಾ ಗಾಂಧಿ, ಆದರೆ ಮತದಾನದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ, ಉನ್ನತ ಪೀಠಕ್ಕೆ ವರ್ಗಾವಣೆ ಮಾಡೋ ಕೇಸ್ ವರ್ಗಾವಣೆ ಮಾಡಬೇಕು ಅಂತ ಅವ್ರು ತೀರ್ಮಾನ ಕೊಡ್ತಾರೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಈಕೆಗೆ ಮತ್ತೆ ತಿರುಗಿ ಇದು ಮಾಡಿದಂಥದ್ದು, ಎಷ್ಟು ತಿದ್ದುಪಡಿಗಳನ್ನ ತಂದರು, ಯಾವ ರೀತಿ ಜನಕ್ಕೆ ಮೋಸ ಮಾಡಿದ್ರು. ಈ ಕಾಂಗ್ರೆಸ್ ಅವರು ನಿರಂತರವಾದ ಮೋಸಕ್ಕೆ ಎಡೆ ಹಾಕೊಟ್ಟಂಥದ್ದು ಯಾರು? ಕಾಂಗ್ರೆಸ್ಸೇ. ಇವತ್ತು ಅದ್ರ ಪಶ್ಚಾತ್ತಾಪ ಪಡಬೇಕಾಯ್ತು ಕಾಂಗ್ರೆಸ್ಸೇ.
ಈಗ ಅವರು ಹೇಳ್ತಾರೆ, ಇಂಡಿಯಾ ಮೈತ್ರಿಕೂಟದವರು 10 ವರ್ಷದಿಂದ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ದೇಶದಲ್ಲಿ ಹೇರಿದ್ದಾರೆ. ED, IT, ಬೇರೆ ಬೇರೆ ತನಿಖಾ ಸಂಸ್ಥೆಗಳಿಗೆ ಅವುಗಳನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಬಿಜೆಪಿಯವರು.
ಈಗ
ಓಕೆ, ಇಂದಿರಾ ಗಾಂಧಿಯವರು ಮಾಡಿದ ತಪ್ಪಪ್ಪ, ಬಟ್ ಇವತ್ತು ನರೇಂದ್ರ ಮೋದಿ ಸರ್ಕಾರನೂ ಅದನ್ನೇ ಮಾಡ್ತಾ ಇದೆ. ಬಟ್ ನೇರವಾಗಿ ತುರ್ತು ಪರಿಸ್ಥಿತಿ ಅಂತ ಹೇಳ್ತಾ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಅಂತ ಹೇಳ್ತಿದ್ದಾರೆ ಅವರು.
ಈಗ ದರ್ಶನ್ ಕೊಲೆ ಮಾಡಿದ್ರು, ಕಾನೂನು ಕಣ್ಮುಚ್ಕೊಂಡಿರ್ಬೇಕಾ?
ಹ್ಮ್ ಹ್ಮ್ ಓಕೆ,
ಅಬ್ಬ ಜನಪ್ರಿಯ ನಟ, ಬಹಳ ಫ್ಯಾನ್ಸ್ ಇದೆ, ತಪ್ಪೇ.
ತಪ್ಪು ಯಾರು ಮಾಡಿದ್ರು ತಪ್ಪೇ. ಹಾಂ,
ಹಾಗೇನೆ ನೀವು ತಪ್ಪು ಮಾಡಿದಿರ, ಲೆಕ್ಕ ಕೊಟ್ಬಿಡಿ. ನೀವು ಆರ್ಥಿಕ ಕೊಡಿ, ನೀವು ಲಿಸ್ಟ್ ಕೊಡಿ, ನೀವು ದಾಖಲೆ ಕೊಡಿ, ನಿಮ್ಮ ಹತ್ರ ಇದ್ರೆ ದಾಖಲೆ, ಗಾಳಿಯಲ್ಲಿ ಗುಂಡೊಡಿಬೇಡಿ ಕಾಂಗ್ರೆಸ್ ಅವರು.
ಹಂಗಂದ್ರೆ ನಿಮ್ಮ ಪಾರ್ಟಿ ನಾಯಕರು ಯಾರು ತಪ್ಪು ಮಾಡಿಲ್ವಾ? ಹ್ಮ್ ಓಕೆ.
ನೀವು ಯಾರ ಹತ್ರ ಹಣ ಇದೆ ನಿಮ್ಗೆ ಗೊತ್ತಾದರೆ, ಸರ್ಕಾರದಲ್ಲಿ ಒಂದು ಇನ್ಕಮ್ ಟ್ಯಾಕ್ಸಲ್ಲಿ ಒಂದು ನಿಯಮ ಇದೆ, ಯಾವುದಾದ್ರೂ ವ್ಯಕ್ತಿ ಹಣನ ಬಚ್ಚಿಟ್ಟಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಅವನಿಗೆ ಸಹಾಯಧನ ಕೊಡ್ತಾರೆ, ಗೌರವಧನ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದು ಗೋಪ್ಯವಾಗಿರ್ತಾರೆ ಹೆಸರನ್ನ ಕೊಟ್ಬಿಡಿಯಪ್ಪ ಕಾಂಗ್ರೆಸ್ ಅವರೇ. ಎಲ್ಲೆಲ್ಲಿ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ನೀವು 140 ವರ್ಷದ ಸೀನಿಯರ್ ಪಕ್ಷ ಅಲ್ವಾ ನಿಮ್ದು? ಯಾರ್ಯಾರ ಮನೆಯಲ್ಲಿ 100 ಕೋಟಿ ಇಟ್ಟಿದ್ದಾರೆ, 1000 ಕೋಟಿ ಇಟ್ಟಿದ್ದಾರೆ, 10,000 ಕೋಟಿ ಇಟ್ಟಿದ್ದಾರೆ, ಕೊಟ್ಬಿಡಿ. ನಿಮ್ಗೆ 10% 15% ಸರ್ಕಾರ ಅದಕ್ಕೆ ಒಂದು ಇದು ಗೌರವಧನ ಕೊಡ್ತಾರೆ. ನಿಮ್ಮ ಹೆಸರು ಗೋಪ್ಯವಾಗಿರ್ತಾರೆ, ಬಚ್ಚಿ ಓಪನ್ ಮಾಡಲ್ಲ. ಅದು ಇನ್ಕಮ್ ಟ್ಯಾಕ್ಸ್ ನಿಯಮ ಇದೆ. ಮಾಡಿ. ಸುಳ್ಳು ಯಾಕೆ ಹೇಳ್ತೀರಿ? ನಮ್ಮ ಹತ್ರ ದುಡ್ಡಿದ್ರೆ ಓಪನ್ ಮಾಡಿ.
ಮತ್ತು ಕಾಂಗ್ರೆಸ್ನವರು ಎಲೆಕ್ಷನ್ ಟೈಮಲ್ಲಿ ಹೇಳ್ತಾ ಇದ್ರು ಕಾಂಗ್ರೆಸ್ನವರು, ಬಿಜೆಪಿಯವರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ್ಬಿಟ್ರೆ ಮೀಸಲಾತಿನೇ ರದ್ದು ಮಾಡಿಬಿಡ್ತಾರೆ,
ನನ್ನ ಜೋಬಲ್ಲಿ 100 ರೂಪಾಯಿ ಇದೆ. ಎಲ್ಲಾದ್ರೂ ಉಂಟೆ ಈ ದೇಶದಲ್ಲಿ ಮೀಸಲಾತಿ ಅಂತಕ್ಕಂಥದ್ದು ಕಟ್ಟ ಕಡೆಯ ಸಮಾಜಕ್ಕೆ ತಲುಪೋವರೆಗೂ ಈ ದೇಶದ ಪ್ರಧಾನಮಂತ್ರಿಗಳು ಬೈಕ್ ಇರೋದು ಒಂದೇನೆ,
ಅದು ಶ್ರೇಷ್ಠ ಕಮ್ಯುನಿಟಿಯ ಪಕ್ಷ, ಅದು ಉಳ್ಳವರಿಗೆ ಮಾತ್ರ ಇರುವಂತ ಪಾರ್ಟಿ ಅದು.
ಅದು ಕಾಂಗ್ರೆಸ್. ಕಾಂಗ್ರೆಸ್ ಮೋಸ ಹೇಗೆ ಎಳೆ ಎಳೆಯಾಗಿ ಬಿಡ್ಸಿ ಹೇಳ್ಬೋದು ಗೊತ್ತಾ? ಇವತ್ತು ಕಾಂಗ್ರೆಸ್ ನಾನು ಆಗಲೇ ಹೇಳಿದಾಗೆ ಇವತ್ತು 6 ಜಾತಿ ಇದ್ದಾಗ 15% ಮೀಸಲಾತಿ ಬಾಬಾ ಸಾಹೇಬ್ರು ಕೊಟ್ಟಿದ್ದು.
ಹ್ಮ್
ಅದು ಮೊದಲನೇ ಗೆಜೆಟ್ ನೋಟಿಫಿಕೇಶನ್ 6 ಜಾತಿ ಇತ್ತು.
ಹ್ಮ್
ಇವತ್ತು 95 ಜಾತಿ ಸೇರಿಸಿದವರು ಕಾಂಗ್ರೆಸ್ರಲ್ವಾ?
ಹ್ಮ್
95 ಜಾತಿ ಸೇರಿಸಿದ್ಮೇಲೆ ನೀವು ಮೀಸಲಾತಿ ವಿರೋಧಿಗಳ ಪರವಾಗಿದ್ದೀರಾ ನೀವು? 15% ಇದ್ದಾಗ 6 ಜಾತಿ, 95 + 6 ಸೇರಿ 101 ಜಾತಿ ಆದರೂ 15% ಇದೆ.
ಹ್ಮ್
ಇದು ಯಾರು ಮೋಸ ಮಾಡಿರೋದು?
ಹ್ಮ್
ಜನಕ್ಕೆ ಗೊತ್ತಾಗ್ಬೇಕೋ ಬೇಡ? ಮೀಸಲಾತಿನ ಯಾರು ಕದೀತಾ ಇದ್ದಾರೆ? ಯಾರು ಮೋಸ ಮಾಡಿದ್ರು? ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿದ್ರು ಯಾರು?
ಹ್ಮ್
ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಜಾತಿಗಳನ್ನ ತಂದು ತಂದು ತುಂಬಿದಿರಿ. ತುಂಬಿರೋ ಜಾತಿಗಳನ್ನ ನಾನು ಡಿಸ್ಪ್ಯೂಟ್ ಮಾಡಲ್ಲ ಈಗ.
ಓಕೆ, ನಿಮ್ಮ ವಿಪರ್ಯಾಸ ಏನು ಗೊತ್ತಾ ಚಿನ್ನಾವರಾಮ್ ಅವರೇ, 1975 ಮತ್ತು 76ರಲ್ಲಿ ತುರ್ತು ಪರಿಸ್ಥಿತಿ ಆದ ನಂತರ ಜನತಾ ಪಕ್ಷವನ್ನು ಮಾಡ್ಕೊಳ್ತಾರೆ.
ಅದು
ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಚರಣ್ ಸಿಂಗ್ ಗೃಹ ಸಚಿವರು ಆಗ್ತಾರೆ. ಅದಾದ್ಮೇಲೆ ಚರಣ್ ಸಿಂಗ್ ಒಂದು ಅಸಮಾಧಾನ ಹೊರ ಹಾಕ್ತಾರೆ. ಯಾರ ವಿರುದ್ಧ? ಮೊರಾರ್ಜಿ ದೇಸಾಯಿ ವಿರುದ್ಧ. ಇಂದಿರಾ ಗಾಂಧಿ ಅವರನ್ನ ಬಂಧಿಸುವಂತ ತಾಕತ್ತು ಈ ಜನತಾ ಪಾರ್ಟಿಗಿಲ್ಲ, ನಾನು ಹೀಗಾಗಿ ಈ ಪಾರ್ಟಿಯಿಂದ ಹೊರಗೆ ಹೋಗ್ತೇನೆ ಅಂತ ಸ್ವತಃ ಚರಣ್ ಸಿಂಗ್ ಅವರು ಜನತಾ ಪಾರ್ಟಿಯನ್ನು ಬಿಟ್ಟು ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ವಿಪರ್ಯಾಸ ಅಂದ್ರೆ ಇದೇ ಚರಣ್ ಸಿಂಗ್ ನಂತರ ಇಂದಿರಾ ಗಾಂಧಿ ಅವರ ಸಪೋರ್ಟ್ನಿಂದನೇ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ಉದಾಹರಣೆ ಇದೆ. ಒಂದೇ ಒಂದು ತಿಂಗಳಲ್ಲಿ ಮತ್ತೆ ಇಂದಿರಾ ಗಾಂಧಿ ಅವರು ಅವರ ತಲೆಗೂ ಕೂಡ ಹಾವನ್ನು ಬಿಟ್ಟು ವಾಪಸ್ಸು ಬಹುಮತವನ್ನು ತೆಗೆದುಕೊಂಡು ವಾಪಸ್ಸು ಸರ್ಕಾರವನ್ನು ಕೆಡುತ್ತಾರೆ. ಅಲ್ಲೂ ಕೂಡ ಮೋಸನ?
ಅಲ್ಲ, ಅದು 100ಕ್ಕೆ 100 ಮೋಸ.
ಹ್ಮ್ ಹ್ಮ್
ಈಗ ಯಾರನ್ನಾದ್ರೂ ಬಂಧಿಸ್ಬಿಡಿ ಅಂದ್ರೆ ಹೇಗೆ ಬಂದ್ಸಕ್ಕಾಗ್ತದೆ? ಸರಿಯಾದ ಸಕಾರಣ ಇಲ್ಲದೆ, ಸಾಕ್ಷ್ಯಾಧಾರಗಳಿಲ್ಲದೆ, ಅವ್ರು ತಪ್ಪಂತ ಖುಷಿಯೇ ಗೊತ್ತು.
ಹ್ಮ್ ಅಲ್ಲ, ಇಂದಿರಾ ಗಾಂಧಿ ಅವರು ದೇಶದ ತುರ್ತು ಪರಿಸ್ಥಿತಿ ಹೇಳಿದ್ರು, ಜನರ ಆಶಯ ಇದೆ, ಅವರನ್ನು ಬಂಧಿಸಬೇಕು ಅನ್ನೋದು ಚರಣ್ ಸಿಂಗ್ ಅವರ ಆಗ್ರಹ ಆಗಿತ್ತು.
ಅದಕ್ಕೆ ಸಂವಿಧಾನಬದ್ಧವಾಗಿ ಏನು ಮಾಡಬೇಕೋ ಅದನ್ನು ಮಾಡ್ಬೋದು ವಿನ ಏಕಾಏಕಿ ಬಂದ್ಸಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಿದ್ರೆ ಚರಣ್ ಸಿಂಗ್ ಅವರು ಯಾಕೆ ಇಂದಿರಾ ಗಾಂಧಿ ಬೆಂಬಲ ಪಡೆದು ಮತ್ತು ಪ್ರಧಾನಮಂತ್ರಿ ಆದರು?
ನನಗೂ ಅದೇ ವಿಪರ್ಯಾಸ, ನನಗೂ ಅದೇ ವಿಪರ್ಯಾಸ ಇದೆ.
ಅವ್ರ ಸ್ವಾರ್ಥಕ್ಕೆ, ಸ್ವಾರ್ಥ ರಾಜಕಾರಣ ಮಾಡಬಾರ್ದು.
ಹ್ಮ್ ಹ್ಮ್
ದೇಶಭಕ್ತ ಸಮಾಜ ಇವತ್ತು ಸ್ವಾರ್ಥ ರಾಜಕಾರಣಕ್ಕೆ ಬೆಲೆ ಕೊಡಲ್ಲ.
ಓಕೆ.
ಸೋಲು ಇರ್ಬೋದು, ದೇಶಭಕ್ತರ ಕೆಲವು ಸಂದರ್ಭಗಳು ಸೋಲಾಗ್ತದೆ.
ಹ್ಮ್ ಹ್ಮ್
ಈಗ ಅಫ್ಜಲ್ ಗುರು ಅಂತವ್ರನ್ನ ಪಾರ್ಲಿಮೆಂಟ್ ಮೇಲೆ ಬಾಂಬ್ ಹಾಕಿದ್ರು ಅವ್ರನ್ನ ಕ್ಷಮಿಸೋ ಗುಣ ಇರೋದು ಕಾಂಗ್ರೆಸ್ ಅವ್ರಿಗೆ.
ಹ್ಮ್
ಯಾಕಂದ್ರೆ ಅಫ್ಜಲ್ ಅನ್ನೋ ಪದ ಇರೋದ್ರಿಂದ ಅಫ್ಜಲ್ ಸಮಾಜ ಎಲ್ಲಿ ನಮ್ಮನ್ನ ಓಟ್ ಆಗದೆ ಇದ್ಬಿಡ್ತದೋ ಅನ್ನೋ ಬೈಕ್.
ಹ್ಮ್
ಕಸಾಬು ಇಲ್ಲಿ ನೂರಾರು ಜನಕ್ಕೆ ತೊಂದರೆ ಮಾಡಿ ಪ್ರಾಣಗಳು ತೆಗೆದಂಥ ಒಬ್ಬ ಕಸಾಬುನ ಟೆರರಿಸ್ಟ್ನ ಸಾಬ್ ಬಿರಿಯಾನಿ ಕಾಯ ಸಾಬ್ ಅಂತ ಕೈ ಮುಗಿದು ಕಾಲಿಗೆ ಬೀಳ್ತಿರಲ್ಲ ನೀವು ಕಸಾಬ್ಗೆ ಕಾಂಗ್ರೆಸ್ ಅವರೇ.
ಹ್ಮ್ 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 ಹ್ಮ್
ಇದಾ ನಿಮ್ಮ ನೀತಿ, ಇದಾ ದೇಶಭಕ್ತಿ ನಿಮ್ದು? ಇದನ್ನ ಯಾರು ಇದನ್ನ ಯಾರಿಗೂ ಗೊತ್ತಾಗೋದಿಲ್ಲ ಅನ್ಕೊಂಡಿದ್ರ ನೀವು?
ಹ್ಮ್ ಓಕೆ ಓಕೆ
ಕಸಾಬ್ಗೆ ನೀವು ಬಿರಿಯಾನಿ ತಿಂದ್ರ ಸಾಬ್ ಅನ್ನೋದು ಇದು ಯಾವ ಒಬ್ಬ ಭಯೋತ್ಪಾದಕವನ್ನ ಕಂಡಲ್ ಗುಂಡಿಗೆ ಸಾಯಿಸ್ಬೇಕು ಅನ್ನ ಅಂತ ವ್ಯಕ್ತಿನ ಈ ಸಾಬ್ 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 ಕಾಯ ಸಾಬ್ ಬಿರಿಯಾನಿ ಕಾವ್ ಸಾಬ್.
ಹ್ಮ್ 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 ಓಕೆ.